It's time. It's time. It's time. It's time to shop. ನಮ್ಮ ಸಿಎಂಆರ್ ಶಾಪಿಂಗ್ ಮಾಲ್ನ ಲೇಟೆಸ್ಟ್ ಡಿಸೈನ್ಸ್, ಟ್ರೆಂಡಿ ಫ್ಯಾಷನ್ಸ್, ಅನೇಕ ವೆರೈಟಿಯ ಹೊಚ್ಚ ಹೊಸ ವಸ್ತ್ರಗಳೊಂದಿಗೆ ಈ ದಸರಾ ಫೆಸ್ಟಿವಲ್ ಅನ್ನು ಸೆಲೆಬ್ರೇಟ್ ಮಾಡೋಣ. ಸಿಎಂಆರ್ ಶಾಪಿಂಗ್ ಮಾಲ್ನ ಅದ್ಭುತವಾದ ಶುಭ ಆರಂಭ ಆಫರ್ಗಳು one plus one combo offer up to fifty one percent off ಮತ್ತು ಇನ್ನೂ ಅನೇಕ. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ.
ಶಿಕ್ಷಣದಿಂದ ಸಮಾಜದ ಅಭಿವೃದ್ಧಿ ಸಾಧ್ಯ ಎಂದು ವಿಧಾನ ಪರಿಷತ್ ಸದಸ್ಯ ಯತೀಂದ್ರ ಸಿದ್ದರಾಮಯ್ಯ ಅಭಿಪ್ರಾಯಪಟ್ಟರು. ನಗರದ ಸಿದ್ದರಾಮ ಜಂಬಲ್ದಿನ್ನಿ ರಂಗಮಂದಿರದಲ್ಲಿ K C B and sons K Ayyanna Vadavati ಹಾಗೂ ರಾಯಚೂರು ಜಿಲ್ಲಾ ಕನಕ ನೌಕರರ ಸಂಘ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಭಾನುವಾರ ಹಮ್ಮಿಕೊಂಡಿದ್ದ ಜಿಲ್ಲಾ ಮಟ್ಟದ ಪ್ರತಿಭಾ ಪುರಸ್ಕಾರ ಹಾಗೂ ಅಭಿನಂದನಾ ಸಮಾರಂಭವನ್ನು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಸ್ವತಂತ್ರ ಪೂರ್ವದಲ್ಲಿ ವರ್ಣ ವ್ಯವಸ್ಥೆ ಜಾರಿಯಲ್ಲಿದ್ದಾಗ ಮೇಲ್ಸ್ತರದ ಮೂರು ವರ್ಣಗಳಿಗೆ ಮಾತ್ರ ಅಕ್ಷರ ಕಲಿಯುವ ಅವಕಾಶ ಇತ್ತು. ಶೂದ್ರರಿಗೆ ಕಲಿಕೆಯನ್ನು ನಿರಾಕರಿಸಲಾಗಿತ್ತು. ಆದರೆ ಇಂದು ಸಂವಿಧಾನದ ಬಲದಿಂದ ಎಲ್ಲರಿಗೂ ಶಿಕ್ಷಣ ದೊರೆಯುತ್ತಿದ್ದು, ಒಂದು ಸಮಾಜದ ಅಭಿವೃದ್ಧಿ ಆ ಸಮಾಜದ ಮಕ್ಕಳು, ಯುವಕರು ಪಡೆಯುವ ಶಿಕ್ಷಣದ ಮಟ್ಟವನ್ನು ಅವಲಂಬಿಸಿರುತ್ತದೆ. ಆದ್ದರಿಂದ ಹಾಲು ಮತ ಸಮಾಜದವರು ಮಕ್ಕಳಿಗೆ ಶಿಕ್ಷಣ ಕೊಡಿಸುವುದಕ್ಕೆ ಹೆಚ್ಚಿನ ಆದ್ಯತೆ ನೀಡಬೇಕು ಎಂದು ಕರೆ ನೀಡಿದರು. ಜಾತಿವಾದ ಮೊದಲು ಬಹಿರಂಗವಾಗಿತ್ತು, ಆದರೆ ಇಂದು ಆಂತರಿಕವಾಗಿದ್ದು ಸೂಕ್ಷ್ಮವಾಗಿದೆ. ಅದನ್ನು ನಾವು ಮನದಟ್ಟು ಮಾಡಿಕೊಳ್ಳಬೇಕು. ಇಂದು ಸಮಾಜವನ್ನು ನಿಯಂತ್ರಿಸುವವರು ಆಯಾ ಕಟ್ಟಿನ ಸ್ಥಾನಮಾನದಲ್ಲಿ ರಾರಾಜಿಸುತ್ತಿರುವುದನ್ನು ಗಮನಿಸಬೇಕು. ನಮ್ಮ ಸಮಾಜದ ಯುವಕರು ಆ ನಿಟ್ಟಿನಲ್ಲಿ ಆಲೋಚಿಸಿ ಉನ್ನತ ಶಿಕ್ಷಣ ಪಡೆದು ಉನ್ನತ ಸ್ಥಾನವನ್ನು ಅಲಂಕರಿಸಿ ಸಮಾಜಕ್ಕೆ ಕೊಡುಗೆ ನೀಡುವಂತವರಾಗಬೇಕು ಎಂದು ಆಶಿಸಿದರು. ಜಾತಿ ಎಂಬ ರೋಗಕ್ಕೆ ಸೌಲಭ್ಯವೆಂಬ ಔಷಧಿ ಕೊಡಬೇಕೆಂದರೆ ಸಮೀಕ್ಷೆ ಎಂಬ ತಪಾಸಣೆ ಮಾಡಲೇಬೇಕು. ನಮಗೆ ಸಿಗಬೇಕಾದ ಸವಲತ್ತುಗಳನ್ನು ಪಡೆಯಬೇಕಾದರೆ ಹಿಂದುಳಿದವರು ಸಮೀಕ್ಷೆಗೆ ಬೆಂಬಲಿಸಬೇಕು, ವಿರೋಧಿಗಳಿಗೆ ತಕ್ಕ ಉತ್ತರ ಕೊಡಬೇಕೆಂದರು. ಹಿಂದುಳಿದವರು ಕುರುಬರು ಎಸ್ಟಿಗೆ ಸೇರಬೇಕು ಎಂದು ನಮ್ಮೊಳಗೆ ನಾವು ಕಚ್ಚಾಡಬಾರದು. ಜನಸಂಖ್ಯೆಗನುಗುಣವಾಗಿ ಮೀಸಲಾತಿ ದೊರೆಯಬೇಕು. ಆದರೆ ಮೀಸಲಾತಿ ಐವತ್ತು ಪ್ರತಿಶತಕ್ಕಿಂತ ಹೆಚ್ಚಿರಬಾರದು ಎಂಬ ನಿಯಮ ಈಗ ತೊಡಕಾಗಿದೆ. ನಿಯಮವನ್ನು ಸಡಿಲಿಕೆ ಮಾಡಿಸುವ ನಿಟ್ಟಿನಲ್ಲಿ ಪ್ರಯತ್ನಗಳು ಫಲಿಸಿದಾಗ ಮೀಸಲಾತಿ ಎಲ್ಲರಿಗೂ ಸಿಗುವುದಕ್ಕೆ ಸಾಧ್ಯವಾಗುತ್ತದೆ ಎಂದರು. ರಾಜ್ಯ ಸರ್ಕಾರ ಸಾಮಾಜಿಕ ನ್ಯಾಯದ ತಳಹದಿಯ ಮೇಲೆ ಸರ್ವರಿಗೂ ಏಳಿಗೆ ಬಯಸುವ ತತ್ವದಡಿ ನಡೆಯುತ್ತಿದೆ. ನಮ್ಮ ಸ್ಕೀಮ್ಗಳನ್ನು ಹೀಯಾಳಿಸುತ್ತಿದ್ದವರೇ ಬೇರೆಡೆ ನಮ್ಮ ಮಾರ್ಗವನ್ನು ಅನುಸರಿಸುತ್ತಿರುವುದನ್ನು ನೋಡಿದರೆ ಅದರ ಜನಪ್ರಿಯತೆ ಅರ್ಥವಾಗುತ್ತದೆ. ನಮ್ಮ ಯೋಜನೆಗಳಿಂದ ಜನರಿಗೆ ಉಪಯೋಗವಾಗಿದೆ ಎಂಬ ವರದಿಗಳು ಹೇಳುತ್ತಿವೆ. ಜನರ ಕಲ್ಯಾಣಕ್ಕಾಗಿ ಶ್ರಮಿಸುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ನಿಮ್ಮ ಬೆಂಬಲ ಸದಾ ಇರಲಿ ಎಂದು ಮನವಿ ಮಾಡಿದರು.
ಪುಷ್ಪಾರ್ಚನೆಯನ್ನು ಮಾಡ್ತಾ ಇದ್ದಾರೆ. ಎಲ್ಲ ಗಣ್ಯರಿಗೂ ತುಂಬು ಹೃದಯದ ಧನ್ಯವಾದಗಳು. ಎಲ್ಲ ಗಣ್ಯರು ಭಾಗವಹಿಸಿ ಭಕ್ತ ಕನಕದಾಸರ ಮತ್ತು ಕ್ರಾಂತಿವೀರ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸ್ತಾ ಇದ್ದೇವೆ. ಸೇರಿ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕು ಮತ್ತು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಕಾರ್ಯಕ್ರಮ ಯಶಸ್ವಿಯಾಗಲಿ ಎಂದು ಯಾವತ್ತೂ ನಮ್ಮ ಸಮಾಜದ ಮಾರ್ಗದರ್ಶಕರಾಗಿರುವಂತಹ ಪರಮ ಪೂಜ್ಯ ಜ್ಞಾನಾನಂದ ಮಹಾರಾಜರು ಸಹ ಉದ್ಘಾಟನೆಯಲ್ಲಿ ಭಾಗವಹಿಸಿ ಉದ್ಘಾಟನೆಯನ್ನು ಮಾಡಿ ಯಶಸ್ವಿಯಾಗಲಿ ಕಾರ್ಯ. ಅದೇ ರೀತಿಯಾಗಿ ನಮ್ಮ ಗ್ರಾಮೀಣ ಶಾಸಕರಾಗಿರುವಂತಹ ನಂದ ಬಸನಗೌಡ ಸಾಹೇಬರು, ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರು, ಅಯ್ಯಣ್ಣ ವನವೇಟಿ ಸಾಹೇಬರು ಎಲ್ಲರೂ ಡೋಲನ್ನು ಬಾರಿಸುವುದರ ಮೂಲಕ ಕಾರ್ಯಕ್ರಮ ಶ್ರೀ ಶರಣಪ್ಪ ಮತ್ತು ಮಾಜಿ ವಿಧಾನ ಪರಿಷತ್ ಸದಸ್ಯರು ಮತ್ತು ನಮ್ಮ ಕುಲ ಗುರುಗಳಾಗಿರುವಂತಹ ಭಕ್ತ ಕನಕದಾಸರ ಮತ್ತು ಸಂಗೊಳ್ಳಿ ರಾಯಣ್ಣ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಮತ್ತು ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟನೆ ಮಾಡಿದ್ದಾರೆ ಮತ್ತು ಡೊಳ್ಳು ಬಾರಿಸುವುದರ ಮೂಲಕ.
ರಾಜ್ಯದಲ್ಲೆಲ್ಲ ಜಾತಿ ಸಮೀಕ್ಷೆ ದೊಡ್ಡದಾಗಿ ಸುದ್ದಿ ಮಾಡ್ತಾ ಇದೆ. ಎಲ್ಲ ಕಡೆ ಜಾತಿ ಸಮೀಕ್ಷೆ ಆ, ಯಶಸ್ವಿಯಾಗಿ ನಡೀತಾ ಇದೆ. ಜಾತಿ ಸಮೀಕ್ಷೆ ನಡೀತಾ ಇದ್ರು ಕೂಡ ಕೆಲವು ಮಾಧ್ಯಮದವರಾಗಿರ್ಬಹುದು, ಕೆಲವು ಆ, ಸಂಘಟನೆಗಳಾಗಿರ್ಬಹುದು, ಆ, ಜಾತಿ ಸಮುದಾಯ ಸಂಘಟನೆಗಳಾಗಿರ್ಬಹುದು, ಅವರೆಲ್ಲರೂ ಕೂಡ ಅದ್ರ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಹಾಗಾಗಿ ಒಂದೆರಡು ಅದ್ರ ಬಗ್ಗೆ ಮಾತನಾಡೋದಕ್ಕೆ ನಾನು ಇಷ್ಟಪಡ್ತೇನೆ. ಜಾತಿ ಸಮೀಕ್ಷೆ ಅನ್ನೋದು ಏನಕ್ಕೆ ಮಾಡ್ಬೇಕು ಅನ್ನೋದು ಕೂಡ ನಾವು ಮೊದಲು ಅರ್ಥ ಮಾಡ್ಕೋಬೇಕು. ಜಾತಿ ಸಮೀಕ್ಷೆ ಏನಕ್ಕೆ ಮಾಡ್ತಾ ಇದ್ದೀವಿ? ಇವತ್ತು ಕೆಲವರು ಹೇಳ್ತಾ ಇದ್ದಾರೆ, ನಾವು ಜಾತಿ ಸಮೀಕ್ಷೆ ಮಾಡೋದ್ರಿಂದ ಸಮಾಜನ ಒಡೆಯುವಂತ ಕೆಲಸ ಮಾಡ್ತಿದೀವಿ, ಜಾತಿಗಳಾಗಿ ಉಪಜಾತಿಗಳಾಗಿ ಸಮಾಜನ ವಿಭಜಿಸುವಂತ ಕೆಲಸ ಮಾಡ್ತಿದೀವಿ ಅಂತೇಳಿ. ಆದ್ರೆ ಜಾತಿ ಅನ್ನೋದು ನಾವು ಹುಟ್ಟಾಕಿದ್ದಿಲ್ಲ. ಹಿಂದೂ ಸಮಾಜದಲ್ಲಿ ಮೊದಲಿಂದಲೂ ಕೂಡ ಜಾತಿ ವ್ಯವಸ್ಥೆ ಇದೆ. ಜಾತಿ ವ್ಯವಸ್ಥೆ ಇದೆಯಾ ಇಂದ ಕಾರಣದಿಂದಾಗಿ ಹಿಂದೂ ಸಮಾಜ ಮುಂದುವರಿಯೋದಕ್ಕೆ ಆಗೋದಿಲ್ಲ, ಮ- ಆ- ಆಗ್ತಾ ಇಲ್ಲ. ಹಾಗಾಗಿ ಹಿ- ಜಾತಿ ವ್ಯವಸ್ಥೆನ ಒಡಿಬೇಕು, ಆ ಜಾತಿ ವ್ಯವಸ್ಥೆ ಹೋಗ್ಲಾಡಿಸ್ಬೇಕು ಅಂತಂದ್ರೆ ಒಂದು ದಾರಿ ಅಂತಂದ್ರೆ ಎಲ್ಲರಿಗೂ ಕೂಡ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಬ- ಸಮಾನತೆಯನ್ನು ತರೆಯುವಂತ ಪ್ರಯತ್ನ ಮಾಡಬೇಕು. ಅದನ್ನ ಮಾಡ್ಬೇಕು ಅಂತಂದ್ರೆ ಮೊದಲನೇ ಕೆಲಸ, ಇವತ್ತು ಎಷ್ಟೋ ಜಾತಿಗಳಿದೆ, ಈ ಜಾತಿಗಳಲ್ಲಿ ಯಾರು ಹಿಂದುಳಿದಿದ್ದಾರೆ, ಯಾರು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ ಹಿಂದುಳಿದಾರೆ ಅನ್ನೋದನ್ನ ನಾವು ಫಸ್ಟ್ ತಿಳ್ಕೊಳ್ಬೇಕು, ಗುರುತಿಸಬೇಕು. ಆಗ ಯಾರು ನಿಜವಾಗ್ಲೂ ಹಿಂದುಳಿದಿದ್ದಾರೆ ಅವ್ರಿಗೆ ನಾವು ಶಕ್ತಿ ತುಂಬುವಂತ ಕೆಲಸಗಳನ್ನ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಇವಾಗ ನಾವು ಆ, ಜಾತಿ ಬ- ಯಾವ ಜಾತಿಗಳು ಹಿಂದೆ ಉಳಿದಿದ್ದಾರೆ ಅಂತ ತಿಳ್ಕೊಳ್ದೇನೆ ನಾವು ಸುಮ್ಮನೆ ಬ್ಲೈಂಡ್ ಆಗಿ ಪಾಲಿಸಿ ಮಾಡಿದ್ರೆ ನಾವೆಲ್ಲರಿಗೂ ಸಮಾನತೆ ತರೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾರು ನಿಜವಾಗಿ ಹಿಂದುಳಿದಾರೆ ತಿಳ್ಕೊಂಡ್ರೆ ಅವ್ರಿಗೆ ವಿಶೇಷವಾಗಿ ನಾವು ಕಾರ್ಯಕ್ರಮಗಳನ್ನು ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಇವತ್ತು ಜಾತಿ ಅನ್ನೋದು ಒಂದು ರೋಗ ಆಗಿದ್ರೆ ಸಮಾಜದಲ್ಲಿ ಅದನ್ನ ಡಯಾಗ್ನೋಸ್ ಮಾಡ್ಬೇಕು ಅಂತಂದ್ರೆ ಈ ಶಾ- ಜಾತಿ ಸಮೀಕ್ಷೆ ಬೇಕು. ಜಾತಿ ಸಮೀಕ್ಷೆ ಮಾಡ್ಲಿಲ್ಲ ಅಂತಂತಂದ್ರೆ ರೋಗನ ಡಯಾಗ್ನೋಸ್ ಮಾಡದೆ ಅದನ್ನ ಬರೀ ಮುಚ್ಚಿಟ್ಕೊಂಡಂಗಾಗುತ್ತೆ. ಹಾಗಾಗಿ ಜಾತಿ ಸಮೀಕ್ಷೆ ಬೇಕು. ಮತ್ತೆ ಜಾತಿ ಸಮೀಕ್ಷೆಯಿಂದ ಎಲ್ಲ ಹಿಂದುಳಿದ ವರ್ಗದವರು, ಅದು ಮುಂದುವರೆದು ಮುಂದು ಮುಂದುವರೆದ ಸಮುದಾಯದವರು ಅನ್ಸ್ಕೊಂಡಿದ್ರಲ್ಲ, ಅವರು ಕೂಡ ಹಿಂದುಳಿದ ವರ್ಗದವರಿಗೆ ಸೇರ್ತಾರೆ ಕರ್ನಾಟಕ ಜಾತಿ ಪಟ್ಟಿನಲ್ಲಿ. ಸೊ ಅವ್ರಿಗೂ ಕೂಡ ಅನುಕೂಲ ಆಗುತ್ತೆ. ಯಾಕೆಂತಂದ್ರೆ ಹಿಂದಿನ ಕಾಂತರಾಜು ಜಾತಿ ಸಮೀಕ್ಷೆ ವರದಿಯಲ್ಲಿ ಏನಂತ ವರದಿ ಕೊಟ್ಟಿದ್ರು ಅವ್ರು ಕೊನೆಯದಾಗಿ, ಇವತ್ತು ಮೀಸಲಾತಿ ಹೆಚ್ಚಾಗ್ಬೇಕು, ಹಿಂದುಳಿದ ವರ್ಗದವ್ರ ಜನಸಂಖ್ಯೆ ಜಾಸ್ತಿ ಆಗಿದೆ, ಹಿಂದುಳಿದ ಹಿಂದುಳಿದ ವರ್ಗದವರು ಜನಸಂಖ್ಯೆ ಜಾಸ್ತಿ ಆಗಿ ಇದ್ರೂ ಕೂಡ ಹಿಂದುಳಿದಿದ್ದಾರೆ, ಹಾಗಾಗಿ ಅವ್ರು ಕೊಟ್ಟಿರುವಂತ ಮೀಸಲಾತಿ ಕಮ್ಮಿ ಆಗಿದೆ, ಅದನ್ನ ಜಾಸ್ತಿ ಮಾಡಬೇಕು, ಮೂವತ್ತೆರಡು ಪರ್ಸೆಂಟ್ ಇಂದ ಐವತ್ತೊಂದು ಪರ್ಸೆಂಟ್ ಮಾಡಬೇಕು ಅಂತ ಹೇಳಿ ಹಿಂದಿನ ಕಾಂತರಾಜು ವರದಿ, ಕಾಂತರಾಜು ಸಮೀಕ್ಷೆಯವರು ವರದಿ ಕೊಟ್ಟಿದ್ರು. ಆ ರೀತಿ ಮೀಸಲಾತಿ ಜಾಸ್ತಿ ಮಾಡಿದ್ರೆ ಬರೀ ನಮಗ್ ಮಾತ್ರ ಅನುಕೂಲ ಆಗೋದಿಲ್ಲ, ಎಲ್ಲ ಹಿಂದುಳಿದ ವರ್ಗದವ್ರಿಗೂ ಮತ್ತೆ ನಮ್ಮ ಮಕ್ಕಳಿಗೆ, ನಾವು ಮುಂದಿನ ಪೀಳಿಗೆಗೆ ಅನುಕೂಲ ಆಗುತ್ತೆ. ಹಾಗಾಗಿ ಈ ಜಾತಿ ಸಮೀಕ್ಷೆ ಆಗ್ಬೇಕು. ಮತ್ತೆ ಐವತ್ತು ಪರ್ಸೆಂಟ್ ಮೀಸಲಾತಿಗೆ ಒಂದು ಮಿತಿ ಹಾಕ್ಬಿಟ್ಟಿದ್ದಾರೆ ಸುಪ್ರೀಂ ಕೋರ್ಟ್. ಆ ಮಿತಿ ಹಾಕಿರೋದ್ರಿಂದಾನೇ ಇವತ್ತು ನಾವು ಮೀಸಲಾತಿನ ಜನಸಂಖ್ಯೆಗೆ ಅನುಗುಣವಾಗಿ ಪಡ್ಕೊಳ್ಳೋದಕ್ಕಾಗ್ತಿಲ್ಲ. ನಾವು ಜಾಸ್ತಿ ಹಿಂದುಳಿದಿದ್ರು ಕೂಡ ನಾವು ಪಡ್ಕೊಳಕ್ಕಾಗ್ತಿಲ್ಲ ಮೀಸಲಾತಿನ. ಇವತ್ತೇನಾಗ್ಬಿಟ್ಟಿದೆ, ಎಲ್ಲ ಹಿಂದುಳಿದ ವರ್ಗದವರು ನಾವು ನಮ್ಮ ನಮ್ಮಲ್ಲೇ ಕಚ್ಚಾಡ್ತಾ ಇದೀವಿ. ನಮಗೆ ಎಷ್ಟಿಗೆ ಸೇರಿಸಿ, ಇನ್ಯಾವುದೋ ಸಮುದಾಯನ ಎಸ್ ಸಿಗೆ ಸೇರಿಸಿ, ಮತ್ತೆ ಯಾವುದೋ ತ್ರೀ ಬಿಲ್ ಇರೋ ಸಮುದಾಯನ ಟೂ ಎ ಸೇರಿಸಿ, ಈ ರೀತಿ ನಾವು ನಾವೇ ಕಚ್ಚಾಡ್ತಿದ್ದೀವಿ. ಇದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಈ ಮೀಸಲಾತಿ ಜನಸಂಖ್ಯೆಗೆ ಅನುಗುಣವಾಗಿಲ್ಲದೆ ಇರೋದು, ಮತ್ತೆ ಈ ಐವತ್ತು ಪರ್ಸೆಂಟ್ ಮಿತಿಯನ್ನು ಸುಪ್ರೀಂ ಕೋರ್ಟ್ ಹೇರಿರೋದು. ಹಾಗಾಗಿ ಇದನ್ನ ತೆಗೆದುಬಿಟ್ಟು ಈ ಮೀಸಲಾತಿ ಜಾಸ್ತಿ ಮಾಡಿದ್ರೆ ನಮ್ ನಮ್ಮಲ್ಲೇ ಏನು ಜಾತಿ ಘರ್ಷಣೆ ಆಗ್ತಾ ಇದೆ, ನಮ್ ನಮ್ಮಲ್ಲೇ ನಾವೇನು ಕಚ್ಚಾಟ ಮಾಡ್ತಾ ಇದೀವಿ, ಅದೆಲ್ಲ ನಿಲ್ಲೋದಕ್ಕೆ ಸಾಧ್ಯ ಆಗುತ್ತೆ. ಆ ಮೀಸಲಾತಿ ಜಾಸ್ತಿ ಆದ್ರೆ ನಮ್ಮ ಮಕ್ಕಳಿಗೆ ಶಿಕ್ಷಣದಲ್ಲಿ, ಸರ್ಕಾರಿ ಉದ್ಯೋಗದಲ್ಲಿ ಮೀಸಲಾತಿ ಸಿಗುತ್ತೆ, ನಮ್ಮೆಲ್ಲ ಮುಂದ ನಮ್ಮೆಲ್ಲ ಮುಂದಿನ ಪೀಳಿಗೆಗೆ ಭವಿಷ್ಯ ಉತ್ತಮ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಜಾತಿ ಸಮೀಕ್ಷೆ ಅತ್ಯವಶ್ಯಕವಾಗಿದೆ. ಹಾಗಾಗಿ ಯಾರೇ ಏನೇ ಅಪಪ್ರಚಾರ ಮಾಡಿದ್ರು ಕೂಡ ಹಿಂದುಳಿದ ವರ್ಗದವರು ಎಲ್ಲರೂ ಒಗ್ಗಟ್ಟಾಗಿ, ಬರೀ ಕುರುಬ ಸಮುದಾಯದವರು ಮಾತ್ರ ಅಲ್ಲ, ಎಲ್ಲ ಹಿಂದುಳಿದ ವರ್ಗದವರು ಒಗ್ಗಟ್ಟಾಗಿ ಈ ಜಾತಿ ಸಮೀಕ್ಷೆ ಪರವಾಗಿ ನಿಲ್ಲಬೇಕು. ಇದು ಒಂದು ಸರ್ಕಾರ ಅಥವಾ ಒಬ್ಬ ಮುಖ್ಯಮಂತ್ರಿ ಪ್ರಶ್ನೆ ಅಲ್ಲ. ಒಬ್ಬ ಮುಖ್ಯಮಂತ್ರಿ ಅಥವಾ ಒಂದು ಸರ್ಕಾರ ಜಾತಿ ಸಮೀಕ್ಷೆ ಮಾಡಿ ಮೀಸಲಾತಿನ ಜಾಸ್ತಿ ಮಾಡಿ ಅಂತ ಹೇಳಿ ಶಿಫಾರಸು ಕೊಟ್ಟರು ಕೇಂದ್ರ ಸರ್ಕಾರ ಅದನ್ನ ಮಾಡ್ಬೋದು, ಮಾಡ್ಬೇಕಾಗತ್ತೆ. ಆ ಮೀಸಲಾತಿ ಜಾಸ್ತಿ ಆದ್ರೆ ಬರೀ ಸರ್ಕಾರಕ್ಕೆ ಅದು ಅನುಕೂಲ ಆಗೋದಿಲ್ಲ, ಬದಲಾಗಿ ಸಮುದಾಯಕ್ಕೆ, ಎಲ್ಲ ಹಿಂದುಳಿದ ವರ್ಗದವ್ರಿಗೆ ಅನುಕೂಲ ಆಗುತ್ತೆ. ಹಾಗಾಗಿ ಎಲ್ಲ ಹಿಂದುಳಿದ ವರ್ಗದವರು ಒಕ್ಕಲಿನಿಂದ ಈ ಒಂದು ಜಾತಿ ಸಮೀಕ್ಷೆ ಪರವಾಗಿ ನಿಲ್ಬೇಕು, ಇದಾಗಲೇಬೇಕು ಅಂತ ಹೇಳ್ಬೇಕು. ಯಾರೇ ಅಪಪ್ರಚಾರ ಮಾಡಿದ್ರು ಕೂಡ ಅದಕ್ಕೆ ಕಿವಿಗೊಡದೆ ನೀವೆಲ್ಲರೂ ಕೂಡ ಜಾತಿ ಸಮೀಕ್ಷೆಯಲ್ಲಿ ಪಾಲ್ಗೊಳ್ಬೇಕು. ಯಾರಾದ್ರೂ ಅಪಪ್ರಚಾರ ಮಾಡಿದ್ರು ಕೂಡ ಅವರಿಗೆ ಸರಿಯಾದ ಉತ್ತರ ಕೊಡ್ಬೇಕು. ಇದು ಹಿಂದುಳಿದ ವರ್ಗದವರ ಒಳಿತಿಗೋಸ್ಕರ ಮಾಡ್ತಿರುವಂತ ಜಾತಿ ಸಮೀಕ್ಷೆ. ಹಾಗಾಗಿ ಇದನ್ನ ನೀವು ತಡಿಬೇಡಿ ಅಂತ ಹೇಳಿ ನಿಮ್ಮ ಜನಪ್ರತಿನಿಧಿಗಳು ಯಾರಿರ್ತಾರೆ, ಅದು ಯಾರೇ ಸಮುದಾಯದವರಿದ್ರು ಕೂಡ ಅವರಿಗೆ ಒತ್ತಾಯ ತರುವಂತ ಕೆಲಸ ಮಾಡಬೇಕು. ಅವಾಗ ಜಾತಿ ಸಮೀಕ್ಷೆ ಸುಗಮವಾಗಿ ನಡೆಯುತ್ತೆ, ನಮಗೂ ಕೂಡ ಒಳ್ಳೇದಾಗುತ್ತೆ. ಹಾಗಾಗಿ ನೀವೆಲ್ಲರೂ ಕೂಡ ಅದರ ಪರವಾಗಿ ಇರಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಮತ್ತೆ ಒಂದೇ ಮಾತು ಅಂತಂತಂದ್ರೆ, ದಯವಿಟ್ಟು ನಿಮ್ಮ ಮಕ್ಕಳಿಗೆ ಬೇರೆ ಏನ್ ಆಸ್ತಿ ಮಾಡ್ತಾರೋ ಬಿಡ್ತಾರೋ ಅದೆಲ್ಲ ಬಿಟ್ಟು ಮೊದಲು ಒಳ್ಳೆ ಶಿಕ್ಷಣ ಕೊಡಿಸು. ಒಳ್ಳೆ ಶಿಕ್ಷಣ ಕೊಡಿಸೋದಕ್ಕೋಸ್ಕರ ನಿಮ್ಮೆಲ್ಲ ಪ್ರಯತ್ನನ ಧಾರೆ ಎರೆಯಿರಿ. ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಸಿಕ್ಕಿದ್ರೆ ಅವ್ರ ಜೀವನನೂ ಉದ್ಧಾರ ಆಗುತ್ತೆ, ಅದ್ರ ಜೊತೆಗೆ ಸಮಾಜ ಸಮುದಾಯ ಕೂಡ ಉದ್ಧಾರ ಆಗಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಹಾಗಾಗಿ ಶಿಕ್ಷಣಕ್ಕೆ ಅತಿ ಹೆಚ್ಚು ಮಹತ್ವನ ಕೊಡಬೇಕು ಅಂತ ಹೇಳಿ ನಾನು ಇಲ್ಲಿ ಬಂದಿರೋ ಎಲ್ಲ ತಂದೆ ತಾಯಿಗಳಲ್ಲಿ ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ವಿದ್ಯಾರ್ಥಿಗಳನ್ನೆಲ್ಲ ಗುರುತಿಸಿ ಅವರಿಗೆ ಸನ್ಮಾನ ಮಾಡ್ತಾ ಇದ್ದಾರೆ ಜಿಲ್ಲಾ ಗಣಿತ ನೌಕರ ಸಂಘದವರು ಮತ್ತು ಅಯ್ಯಣ್ಣವರು. ಹಾಗಾಗಿ ಅವ್ರಿಗೆ ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ಮತ್ತೆ ನಾನು ರಾಯಚೂರು ಜಿಲ್ಲೆ ಬಾರಿ ಬರ್ತಾ ಇದ್ದೀನಿ. ಇಲ್ಲಿರುವಂತ ಎಷ್ಟೋ ಜನ ಮುಖಂಡರನ್ನ ನಾನು ಸರಿಯಾಗಿ ಭೇಟಿ ಕೂಡ ಮಾಡಿಲ್ಲ.
ಯಾವಾಗ್ಲಾದ್ರೂ ಬೆಂಗಳೂರಿಗೆ ಬಂದಾಗ ಒಮ್ಮೆ ಭೇಟಿ ಮಾಡಿರ್ಬೋದು ಅಷ್ಟೇ. ಆದ್ರೂ ಕೂಡ ಇವತ್ತು ನಾ ಇಲ್ಲಿಗೆ ಬಂದಾಗ ಇಷ್ಟೊಂದು ಅಭಿಮಾನದಿಂದ, ಪ್ರೀತಿಯಿಂದ, ಇಷ್ಟೊಂದು ಅದ್ಧೂರಿಯಿಂದ ಸ್ವಾಗತ ಮಾಡಿದೀವಿ. ಅದಕ್ಕೆ ಕಾರಣ ಏನಪ್ಪಾ ಅಂತಂತಂದ್ರೆ ಸಿದ್ದರಾಮಯ್ಯ ಅವರು. ಯಾಕೆಂತಂದ್ರೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಾಗಿ ನಲವತ್ತು ವರ್ಷಗಳ ಕಾಲ ಹಿಂದುಳಿದ ವರ್ಗದವ್ರ ಪರವಾಗಿ, ಶೋಷಿತರ ವರ್ಗದವ್ರ ಪರವಾಗಿ, ಹೈಂದವ ವರ್ಗದವ್ರ ಪರವಾಗಿ ಅವ್ರು ಮಾಡಿರುವಂತ ಹೋರಾಟ, ಅವ್ರ ಹಕ್ಕುಗಳಿಗೋಸ್ಕರ ಅವ್ರು ಸದಾ ದನಿ ಎತ್ತುವಂತ ಮಾಡಿರುವಂತ ಕೆಲಸ. ಹಾಗಾಗಿ ಸಿದ್ದರಾಮಯ್ಯವರು ಇಡೀ ರಾಜ್ಯದಲ್ಲಿ, ಅದರೊಳಗೂ ಮುಖ್ಯವಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಎಲ್ಲರ ಅಭಿಮಾನ ಮತ್ತೆ ಪ್ರೀತಿಯನ್ನ ಪಡೆದಿದ್ದಾರೆ. ಅವ್ರ ಒಂದು ಅವ್ರಿಗೆ ಅವ್ರ ಮೇಲಿರುವಂತಹ ಅಭಿಮಾನ ಪ್ರೀತಿಯನ್ನ, ಅದೇ ಪ್ರೀತಿಯನ್ನ ನಿಮ್ಗೂ ಸ್ವಲ್ಪ ತೋರಿಸಿದಿರಿ. ಅನಾಯಾಸವಾಗಿ ನನಗೂ ಕೂಡ ನಿಮ್ಮೆಲ್ಲರ ಪ್ರೀತಿ ಅಭಿಮಾನ ಸಿಕ್ಕಿದೆ. ಅದಕ್ಕೆ ನಾನು ಚಿರಋಣಿಯಾಗಿರ್ತೀನಿ ಅಂತ ಹೇಳಿ ನಿಮ್ಮೆಲ್ಲರಿಗೂ ನಾನು ಆ, ನಮಸ್ಕರಿಸೋದಕ್ಕೆ ಇಷ್ಟಪಡ್ತೇನೆ. ಮತ್ತೆ ಮತ್ತೆ ನಮ್ಮ ಸರ್ಕಾರದ ಬಗ್ಗೆ ಆ, ಹೆಚ್ಚು ಹೇಳ್ಬೇಕಾಗಿಲ್ಲ. ನಮ್ಮ ಸರ್ಕಾರ ಯಾವತ್ತೂ ಕೂಡ ಆ, ಸಾಮಾಜಿಕ ನ್ಯಾಯದ ಅಡಿಯಲ್ಲೇ ಕೆಲಸ ಮಾಡ್ಕೊಂಡು ಬರ್ತಾ ಇರುವಂತದ್ದು. ಯಾವತ್ತು ಎಲ್ಲಾ ಸಮುದಾಯದ ಸಮುದಾಯದವರು, ಅದು ಹಿಂದುಳಿದ ವರ್ಗದವರು ಇರ್ಬೋದು, ದಲಿತರು ಇರ್ಬೋದು, ಅಲ್ಪಸಂಖ್ಯಾತರಿರ್ಬೋದು, ಮಹಿಳೆಯರಿರ್ಬೋದು, ರೈತರಿರ್ಬೋದು, ಯಾರು ಸಮಾಜದಲ್ಲಿ ಶೋಷಣೆಗೆ ಒಳಗಾಗಕ್ಕೆ ಸಾಧ್ಯತೆ ಇರುತ್ತೆ ಅಂತವ್ರೆಲ್ಲರಿಗೂ ಕೂಡ ಆ, ಶಕ್ತಿ ತುಂಬಬೇಕು, ಅವ್ರಿಗೆ ಸೂಕ್ತ ಪ್ರಾತಿನಿಧ್ಯ ಕೊಡಬೇಕು ಅನ್ನೋ ಒಂದು ಫಿಲಾಸಫಿ ಇಟ್ಕೊಂಡೇ ನಮ್ಮ ಸರ್ಕಾರ ಕೆಲಸ ಮಾಡ್ತಿರೋದು. ಅದನ್ನ ಮುಖ್ಯಮಂತ್ರಿಗಳು ಈಗಲೂ ಕೂಡ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರು ಕೊಟ್ಟಿರುವಂತ ಗ್ಯಾರಂಟಿ ಸ್ಕೀಮ್ಗಳಿಂದಾಗಿ ಇವತ್ತು ಸಮಾಜದಲ್ಲಿ ದೊಡ್ಡ ಬದಲಾವಣೆ ಕೂಡ ಬರ್ತಾ ಇದೆ. ಅದ್ರೊಳಗೂ ಮುಖ್ಯವಾಗಿ ಸಮಾಜದಲ್ಲಿ ಮಹಿಳೆಯರು ಯಾರಿರ್ತಾರೆ, ಮಹಿಳೆಯರಿಗೆ ಶಕ್ತಿ ತುಂಬುವಂತ ಕೆಲಸ ಮಾಡಿದ್ದೀವಿ. ಮೊನ್ನೆ ತಾನೇ Shakti scheme international book of records ನಲ್ಲಿ ದಾಖಲೆ ಕೂಡ ಮಾಡಿದೆ. ಮತ್ತೆ ಈ ಒಂದು ಶಕ್ತಿ ಸ್ಕೀಮ್ ನಿಂದ ಮಹಿಳೆಯರು ಉದ್ಯೋಗದಲ್ಲಿ ಏನ್ ಭಾಗವಹಿಸುವಿಕೆ ಇದೆ ಅದು ಜಾಸ್ತಿ ಆಗಿದೆ. ಬೆಂಗಳೂರು ನಗರದಲ್ಲೇ ಒಂದು ಇಪ್ಪತ್ತೊಂದು ಪರ್ಸೆಂಟ್ ಜಾಸ್ತಿ ಆಗಿದೆ ಅಂತ ಹೇಳಿ ಒಂದು ಅಧ್ಯಯನ ಹೇಳ್ತದೆ. ಮತ್ತೊಂದು ಕೆಲವು ಯೂನಿವರ್ಸಿಟಿಗಳು ಗೃಹಲಕ್ಷ್ಮಿ ಯೋಜನೆ ಅಧ್ಯಯನ ಮಾಡಿ ಸುಮಾರು ಆರ್ ಸಾವಿರದ ಮುನ್ನೂರು ಜನರನ್ನ ಅಧ್ಯಯನ ಮಾಡಿ ಅದ್ರ ಮೂಲಕ ಗೃಹಲಕ್ಷ್ಮಿಯಿಂದ ಎಷ್ಟು ಜನ ಆ, ಕುಟುಂಬಗಳು ಉದ್ಧಾರ ಆಗ್ತಾ ಇದ್ದಾವೆ ಮತ್ತೆ ಎಷ್ಟು ಜನಕ್ಕೆ ಆರ್ಥಿಕ ಹೊರೆ ಕಮ್ಮಿ ಆಗಿದೆ ಅನ್ನೋದು ಕೂಡ ತಿಳಿಸ್ಕೊಟ್ಟಿದೆ. ಸುಮಾರು ಎಂಬತ್ಮೂರು ಪರ್ಸೆಂಟಕ್ಕೂ ಹೆಚ್ಚು ಜನ ಗೃಹಲಕ್ಷ್ಮಿಯಿಂದ ನಮ್ಗೆ ಆರ್ಥಿಕ ಹೊರೆ ಕಮ್ಮಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಇವತ್ತು ಬೆಲೆ ಏರಿಕೆ ಮಧ್ಯದಲ್ಲೂ ಕೂಡ ಇವತ್ತು ಮಧ್ಯಮ ವರ್ಗದವರು ಮತ್ತೆ ಬಡವರ್ಗದ ಜನ ಈ ಗ್ಯಾರಂಟಿ ಸ್ಕೀಮ್ಗಳಾಗಿ ಸ್ಕೀಮ್ಗಳಿಂದಾಗಿ ಸ್ವಲ್ಪ ನಿಟ್ಟುಸಿರು ಬಿಡುವಂಗಾಗಿದೆ, ಅವರ ಆರ್ಥಿಕ ಹೊರೆ ಕಮ್ಮಿ ಆಗಿದೆ. ಈ ಗ್ಯಾರಂಟಿ ಸ್ಕೀಮ್ಗಳನ್ನ ಯಾರು ವಿರೋಧ ಮಾಡ್ತಾ ಇದ್ರು ಅವರು ಕೂಡ ಇವತ್ತು ತಮ್ಮ ತಮ್ಮ ರಾಜ್ಯಗಳಲ್ಲಿ ಚುನಾವಣೆ ಗೆಲ್ಲೋದಕ್ಕೋಸ್ಕರ ಇದೇ ಗ್ಯಾರಂಟಿ ಸ್ಕೀಮ್ಗಳ ಮೊರೆ ಹೋಗ್ತಾ ಇದ್ದಾರೆ, ಇದೇ ಗ್ಯಾರಂಟಿ ಸ್ಕೀಮ್ಗಳನ್ನ ಘೋಷಣೆ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಗ್ಯಾರಂಟಿ ಸ್ಕೀಮ್ಗಳೇನಿದೆ ಅದು ಯಶಸ್ವಿಯಾಗಿದೆ. ಆ, ಈ ಗ್ಯಾರಂಟಿ ಸ್ಕೀಮ್ಗಳು ಮುಂದುವರಿಬೇಕು ಅಂತಂದ್ರೆ ಖಂಡಿತ ನಿಮ್ಮ ಸಹಕಾರ ಬೆಂಬಲ ನಮ್ಮ ಸರ್ಕಾರಕ್ಕಿರಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಆ, ಕೇಳ್ಕೊಳ್ತಾ ಇದ್ದೇನೆ.
ಗ್ರಾಮೀಣ ಶಾಸಕ ಹಾಗೂ ಎಸ್ಟಿ ನಿಗಮದ ಅಧ್ಯಕ್ಷ ಬಸನಗೌಡ ದದ್ದಲ್ ಮಾತನಾಡಿ, ಹಿಂದುಳಿದವರಾದ ನಾವುಗಳು ಶಿಕ್ಷಣ, ಸಂಘಟನೆ, ಹೋರಾಟ ಈ ಮೂರು ಅಂಶಗಳನ್ನು ಮೈಗೂಡಿಸಿಕೊಂಡಲ್ಲಿ ಯಶಸ್ಸು ಸಾಧಿಸಲು ಸಾಧ್ಯ. ನುಡಿದಂತೆ ನಡೆಯುತ್ತಿರುವ ಸರ್ಕಾರ ಅಸ್ತಿತ್ವದಲ್ಲಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪುತ್ರರಾಗಿರುವ ಯತೀಂದ್ರ ಅವರಲ್ಲಿ ಒಂದು ಮನವಿ ಮಾಡಿಕೊಳ್ಳುವುದೇನೆಂದರೆ, ಜಿಲ್ಲೆಯಲ್ಲಿ ಒಂದು ಸುಸಜ್ಜಿತ ಕನಕ ಭವನ ನಿರ್ಮಾಣಕ್ಕೆ ಐದು ಕೋಟಿ ಅನುದಾನ ಒದಗಿಸುವ ನಿಟ್ಟಿನಲ್ಲಿ ಪ್ರಯತ್ನ ಮಾಡಬೇಕು ಎಂದು ಕೋರಿದರು.
ಕೆಲಸವನ್ನ ಎಲ್ಲ ಸಮಾಜಗಳ ವತಿಯಿಂದ ಈಗಾಗಲೇ ಮಾಡ್ತಾ ಇರ್ತಾರೆ. ಇದು ಒಳ್ಳೆಯ ವಿಚಾರ ಮತ್ತು ಅವರಿಗೆ ಮುಂದೆ ಸಾಧನೆಗೆ ಒಂದು ದಾರಿಯಾಗಿ ಅವರಿಗೆ ಬೆನ್ನನ್ನು ತಟ್ಟುವಂತ ಕೆಲಸವನ್ನ ಪ್ರತಿ ಸಮಾಜದಲ್ಲಿ ಮಾಡುವಂಥದ್ದು ಇವತ್ತು ಜಿಲ್ಲಾ ನೌಕರರ ಸಂಘದ ವತಿಯಿಂದ ಎಲ್ಲ ಪದಾಧಿಕಾರಿಗಳು ಸೇರಿ ನಾವೆಲ್ಲರೂ ಸೇರಿ ಇವತ್ತು ಅಯ್ಯಣ್ಣವರ ನೇತೃತ್ವದಲ್ಲಿ ಉತ್ತಮವಾದಂತ ಭವಿಷ್ಯವನ್ನ ರೂಪಿಸುವಂತಹ ವಿದ್ಯಾರ್ಥಿನಿ ವಿದ್ಯಾರ್ಥಿಗಳಿಗೆ ಇವತ್ತು ಅವರಿಗೆ ಏನ್ ಸನ್ಮಾನಿಸಿ ಅವರ ಮುಂದಿನ ಆ, ದಾರಿಯನ್ನ ತೋರಿಸೋದಕ್ಕೆ ಇವತ್ತು ಪ್ರತಿಭಾ ಪುರಸ್ಕಾರವನ್ನ ಇಟ್ಟಿದ್ದಾರೆ. ಹಾಗಾಗಿ ಇವತ್ತು ಉತ್ತಮವಾದಂತ, ಯಾಕಂದ್ರೆ ಪ್ರತಿಯೊಬ್ಬ ಮನುಷ್ಯ ಕೂಡ ಶಿಕ್ಷಣವನ್ನ ಪಡಿಬೇಕಾಗ್ತದೆ. ಶಿಕ್ಷಣವನ್ನ ಪಡೆದಾಗ ಮಾತ್ರ ಸಾಧನೆಯನ್ನು ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತನ್ನು ಹೇಳ್ತಾರೆ, ಶಿಕ್ಷಣ, ಸಂಘಟನೆ, ಹೋರಾಟ ಈ ಮೂರು ಅಂಶಗಳನ್ನ ನಮ್ಮಲ್ಲಿ ಇದ್ದಾಗ ಮಾತ್ರ ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಇಲ್ಲದೆ ಹೋದ್ರೆ ಶಿಕ್ಷಣ ಇಲ್ಲ, ಸಂಘಟನೆ ಇಲ್ಲ, ಹೋರಾಟವನ್ನು ಆಗದಿದ್ದರೆ ಸಾಧ್ಯನೇ ಇಲ್ಲ. ಫಸ್ಟ್ ಶಿಕ್ಷಣ ಬೇಕು, ಆಮೇಲೆ ಸಂಘಟನೆ ಬೇಕು, ಆಮೇಲೆ ಹೋರಾಟವನ್ನು ರೂಪಿಸಿದಾಗ ನಮ್ಮ ಹಕ್ಕುಗಳನ್ನು ಪಡೆಯೋದಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಇವತ್ತೇನು ಮುಂದಿನ ದಿನಗಳಲ್ಲಿ ಏನು ಬಹಳಷ್ಟು ಇವತ್ತು ಸರ್ಕಾರ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸಾಹೇಬರವರ ನೇತೃತ್ವದಲ್ಲಿ ಏನು ಹಿಂದೆ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಆವತ್ತಿನ ಭರವಸೆಗಳನ್ನ ಕೊಟ್ಟು ಸುಮಾರು ನೂರ ಅರವತ್ತು ಭರವಸೆಗಳನ್ನ ಈಡೇರಿಸಿದಂತ ಧೀಮಂತ ನಾಯಕ ಈ ರಾಜ್ಯದಲ್ಲಿ ಯಾರಾದರೂ ಇದ್ರೆ ಅದು ಸಿದ್ದರಾಮಯ್ಯ ಸಾಹೇಬರು ಅಂತ ಕೂಡ ಹೇಳ್ತೀನಿ. ಮತ್ತು ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಇಲ್ಲಿವರೆಗೆ ಏನು ಮತ್ತೆ ಮುಖ್ಯಮಂತ್ರಿಗಳಾಗಿ ಪಂಚ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿ ನುಡಿದಂತೆ ನಡೆದಂತ ನಾಯಕರು ಯಾರಾದ್ರೂ ಇದ್ರೆ ಅದು ಸಿದ್ದರಾಮಯ್ಯ ಸಾಹೇಬರು ಅಂತ ಹೇಳಿ ಕೂಡ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂದ್ರೆ ಆ ಆ ವ್ಯಕ್ತಿಯನ್ನ ನಾವ್ ಯಾವತ್ತೂ ಕೂಡ ಮುಂದೆ ನಾವು ಏನು ಹಿಂದೆ ದೇವರಾಜ ಅರಸರು ಇದ್ರು ಅಂತ ಹೇಳ್ತಾ ಇದ್ರು, ನಾವು ಸಣ್ಣವರಿದ್ದೀವಿ. ಆದ್ರೆ ಇವತ್ತು ನಾವು ಅವರ ಅವರ ಜೊತೆಯಲ್ಲಿ ಕೆಲಸ ಮಾಡುವಂತ ಸೌಭಾಗ್ಯ ನಮಗೆ ಸಿಕ್ಕಿದೆ. ಯಾಕಂದ್ರೆ ಅವರ ಹತ್ರದಲ್ಲಿದ್ದು ನಾವು ನೋಡ್ತಾ ಇರ್ತೀವಿ, ಏನು ನುಡಿತಾರ ಅದನ್ನೇ ನಡೀತಾರೆ, ನಡೆದಂತ ನುಡಿತಾರ, ನುಡಿದಂತೆ ನಡೀತಾರೆ. ಇದು ಆ ದಿಟ್ಟತನ ಬಹಳಷ್ಟು ಜನರಲ್ಲಿ ನಾವು ನೋಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಅಂತ ವ್ಯಕ್ತಿ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ನಮ್ಮಲ್ಲಿ ನಮ್ಮೆಲ್ಲರ ಸೌಭಾಗ್ಯವಿಲ್ಲ. ಯಾಕಂದ್ರೆ ಇವತ್ತು ಬಡವರ
ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಉಪಾಧ್ಯಕ್ಷ ನಿಕೇತ್ ರಾಜ್ ಎಂ ಅವರ ಉಪನ್ಯಾಸ ನೀಡಿ ಸಿದ್ದರಾಮಯ್ಯನವರನ್ನು ಹಾಡಿ ಹೊಗಳಿದರಲ್ಲದೆ ಲಾಲ್ ಬಹದ್ದೂರ್ ಶಾಸ್ತ್ರಿ, ಅಬ್ದುಲ್ ಕಲಾಂ ಅವರ ಬಾಲ್ಯದ ಅವಿಸ್ಮರಣೀಯ ಘಟನೆಗಳನ್ನು ಪ್ರಸ್ತಾಪಿಸಿ ಸಾಧನೆ ಶಿಖರವನ್ನು ಏರಬೇಕು ಎಂದು ವಿದ್ಯಾವಂತರಾಗಬೇಕು ಎಂದರು.
ನನಗೊಂದು ಕೆಲಸ ಕೊಡಿ ಅಂತ ಹೇಳಿ ಸಿದ್ದರಾಮಯ್ಯ ಸಾಹೇಬರು ಬಹುಶಃ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ರು ಅನ್ಸುತ್ತೆ ಅವಾಗ. ಅವಾಗ ಅವ್ರ ಹತ್ರ ಬಂದು ಕೆಲ್ಸಕ್ಕಾಗಿ ಕೇಳ್ತಾ ಇದ್ರಂತೆ. ನನ್ನ ತಾಯಿ ಮತ್ತು ನನ್ನ ಅಜ್ಜಿ ಬರ್ತಾ ಇದ್ರಂತೆ ಇವ್ರ ಹತ್ರ. ಇವ್ರ ಹತ್ರ ಸಿಕ್ಕಾಪಟ್ಟೆ ಜನ, ಇಡೀ ರಾಜ್ಯದಿಂದ ಜನ. ಆ ಜನಗಳನ್ನೆಲ್ಲ ಅಟೆಂಡ್ ಮಾಡುವಷ್ಟೊತ್ತಿಗೆ ಸಂಜೆ ಆಗಿರ್ತಿತ್ತು. ಎಷ್ಟೋ ಸರ್ತಿ ನೋಡಿದಾಗ ಯಾರೋ ಆತನ ಹೆಸರು ನಾನು ಮರ್ತಿದ್ದೀನಿ, ಒಬ್ಬ ಅವ್ರನ್ನ ಅಟೆಂಡ್ ಮಾಡ್ತಿದ್ದವ್ರು, ಅವ್ರ ಮನೇಲಿ ಒಬ್ಬ ವ್ಯಕ್ತಿ ಇದ್ರು, ಏಯ್ ಬಾರೋ ಇಲ್ಲಿ, ಅವ್ರ ಹಂಗೆ ಎಲ್ಲ ಮಾತಾಡೋದು. <laughs> ಅಂದ್ರೆ ಅವ್ರ ಪ್ರೀತಿಯಿಂದ ಅವ್ರು ಗದರ್ಸಿದ್ರು ಕೂಡ ಜನಕ್ಕೆ ಖುಷಿ, ಪ್ರೀತಿ ಅವ್ರ ಬಗ್ಗೆ. ಏಯ್ ಬಾರೋ ಇಲ್ಲಿ, ಆ ಅಜ್ಜಿ ಮತ್ತೆ ಅಮ್ಮ ಬಂದಿದಾರಲ್ಲ, ಅವ್ರಿಗೆ ಏನಾರ ತಿನ್ನಕ್ ಕೊಟ್ಟ ಅಂತ ಕೇಳೋರಂತೆ. ಎಷ್ಟೋ ಸರ್ತಿ ಇವ್ರನ್ನ ಅಟೆಂಡ್ ಮಾಡಕ್ ಆಗದಿದ್ರು ಒಂದ್ ಕಪ್ ಕಾಫಿ ಕೊಡ್ಸಿ, ತಿಂಡಿ ಕೊಡ್ಸಿ, ನಾಳೆ ಬರ್ ನಾಳೆ ನೋಡೋಣಮ್ಮ ಅಂತ ಹೇಳಿ ಕಳಿಸ್ತಿದ್ರಂತೆ. ನಮ್ಮಮ್ಮ ಇವತ್ತಿಗೂ ಹೇಳ್ತೀನಿ, ಇಡೀ ರಾಜ್ಯದ ಜನ ಅನ್ನಭಾಗ್ಯನ ಸಿದ್ದರಾಮಯ್ಯನವರು ಎರಡ್ ಸಾವಿರದ ಹದಿನಾಲ್ಕು ಹದಿಮೂರರಲ್ಲಿ ಮುಖ್ಯಮಂತ್ರಿಯಾದಾಗ ಅನ್ನಭಾಗ್ಯ ತಿಂದಿದ್ದಾರೆ. ಆದ್ರೆ ನಾನು ನಾನು ಹುಟ್ಟಿದಾಗಿಂದ ತಿಂದಿರೋದು ಸಿದ್ದರಾಮಯ್ಯನವರ ಅನ್ನವನ್ನೇ. ಯಾಕೆಂದ್ರೆ ನನ್ನ ತಾಯಿಗೆ ಅವರು ಉದ್ಯೋಗವನ್ನು ಕೊಟ್ಟರು. ಈಗಲೂ ಅವ್ರು ಮೊನ್ನೆ ಗದಗಲ್ಲಿ ನಮ್ಮ ರೊಳ್ಳಿ ಕಾರ್ಯಕ್ರಮ ಮಾಡಿದ ದಿವಸ ಅಲ್ಲಿ ಹೇಳಿದ್ರು, ನೋಡಿ ಇವ್ರ ಅಮ್ಮಂಗೆ ನಾನೇ ಕೆಲಸ ಕೊಟ್ಟಿದ್ದು ಅಂತ. ಅಂದ್ರೆ ಅಷ್ಟು ನೆನಪು ಅವ್ರು, ಅಷ್ಟು ಈ ಸಮಾಜಕ್ಕೆ ಅಷ್ಟು ಕೊಟ್ಟಿದ್ದಾರೆ. ಉದಾಹರಣೆಗೆ ಹೇಳ್ತಾ ಇಲ್ಲೊಬ್ರು ಕುರುಬರ್ ಅಂತ ಹೇಳಿ ಪ್ರೊಫೆಸರ್ ಕೂತಿದ್ದಾರೆ ಅಲ್ಲಿ. ಬೆಳಗ್ಗೆ ಅವ್ರ ಜೊತೆ ಮಾತಾಡ್ಬೇಕಾದ್ರೆ ಅವ್ರು ಮಾತು ಹೇಳಿದ್ರು, ಇದೀರಾ ಸರ್, ಅಲ್ಲಿದ್ದಾರೆ ನೋಡಿ ಅಲ್ಲಿ, one of the most senior professor in agriculture university, horticulture university. ಅವ್ರು ಹೇಳ್ತಾ ಇದ್ರು, ಸರ್ ನಾನು ವಿದ್ಯಾವಂತನಾಗಿದ್ದೆ, ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ಹೋಗಿ ನಾನು ನಂದು ಅಪ್ಲಿಕೇಶನ್ ಕೊಟ್ಟು ಹೇಳಿದೆ, ನನಗೆ ನೀವು ಒಳ್ಳೇದ್ ಮಾಡಿ ಅಂತ ಕೇಳ್ತಾ ಇಲ್ಲ ಸರ್, ನನಗೆ ಅನ್ಯಾಯ ಆಗದೆ ಇರೋ ತರ ನನಗೆ ಸಹಾಯ ಮಾಡಿ ಅಂತ ನಾನು ಸಾಹೇಬ್ರನ್ನ ಕೇಳ್ಕಂಡೆ. ಸಾಹೇಬ್ರು ಇಮಿಡಿಯೇಟ್ಲಿ ಫೋನ್ ತಗೊಂಡು, ಏಯ್ ಇಂಥವನೊಬ್ಬ ವ್ಯಕ್ತಿನ ಕಳಿಸ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಅವ್ನಿಗೆ ಅರ್ಹತೆ ಇಲ್ದಿದ್ರೆ ಸಹಾಯ ಮಾಡಬೇಡ, ಅರ್ಹತೆ ಇದ್ರೆ ಅವ್ನಿಗೆ ಅನ್ಯಾಯ ಆಗದೆ ಇರೋ ತರ ನೋಡ್ಕೋಬೇಕು ನೀನು ಅಂತ ಹೇಳಿ ಕನ್ಸರ್ನ್ ಆಫೀಸರ್ಗೆ ಫೋನ್ ಮಾಡಿ ಮಾತನಾಡಿದ್ರಿಂದ ನನಗೆ ಉದ್ಯೋಗ ಸಿಕ್ತು. ನಾನಿವತ್ತು ಪ್ರೊಫೆಸರ್ ಆದೆ. ಮುಂದೊಂದು ದಿವಸ ಅದೃಷ್ಟ ಚೆನ್ನಾಗಿದ್ರೆ ವೈಸ್ ಚಾನ್ಸಲರ್ ಬೇಕಾದ್ರೂ ಆಗ್ತೀನಿ ಸರ್ ಅಂತ ಎದೆ ತಟ್ಕೊಂಡು ಹೇಳ್ತಾರೆ ಸಿದ್ದರಾಮಯ್ಯ ಸಾಹೇಬರ ಬಗ್ಗೆ.
ರಾಜ್ಯ ಪ್ರದೇಶದ ಕುರುಬರ ಸಂಘದ ರಾಜ್ಯಾಧ್ಯಕ್ಷ ಎಂ ಈರಣ್ಣ ಮಾತನಾಡಿದರು. ಮಠಮಾರಿ ಶಿವಾನಂದ ಮಠದ ಪರಮಪೂಜ್ಯ ಶ್ರೀ ಜ್ಞಾನಾನಂದ ಮಹಾಸ್ವಾಮಿಗಳು ಸಾನ್ನಿಧ್ಯ ವಹಿಸಿದ್ದರು. ಕೆಸಿಬಿ ಅಂಡ್ ಸನ್ಸ್ನ ಅಯ್ಯಣ್ಣ ವಡವಾಟಿ ಅಧ್ಯಕ್ಷತೆ ವಹಿಸಿದ್ದರು. ಕೆಪಿಸಿಸಿ ಮಹಿಳಾ ವಿಭಾಗದ ರಾಜ್ಯ ಉಪಾಧ್ಯಕ್ಷೆ ಶ್ರೀದೇವಿ ಆರ್ ನಾಯಕ, ಮಹಿಳಾ ಕಾಂಗ್ರೆಸ್ ಮಾಜಿ ಅಧ್ಯಕ್ಷೆ ಡಾಕ್ಟರ್ ನಾಗವೇಣಿ ಪಾಟೀಲ್, ಬಿಜೆಪಿ ಮುಖಂಡ ಕೆ ಕರಿಯಪ್ಪ, ಕುರುಬರ ಸಂಘದ ಜಿಲ್ಲಾಧ್ಯಕ್ಷ ಕೆ ಬಸವಂತಪ್ಪ, ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಕಲಬುರಗಿ ಕೇಂದ್ರ ಕಚೇರಿಯ ಮುಖ್ಯ ಲೆಕ್ಕಾಧಿಕಾರಿ ಶ್ರೀದೇವಿ, ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ರಾಯಚೂರು ವಿಭಾಗೀಯ ನಿಯಂತ್ರಣ ಅಧಿಕಾರಿ ಚಂದ್ರಶೇಖರ್ ಎಂಎಸ್, ಬೆಂಗಳೂರು ಅಹಲ್ಯಾಬಾಯಿ ಹೋಳ್ಕರ್ ಪ್ರತಿನಾ ಮಹಿಳಾ ಸಹಕಾರ ಸಂಘದ ಅಧ್ಯಕ್ಷೆ ಪ್ರಭಾವತಿ ಕೆಆರ್, ಪ್ರದೇಶ ಕುರುಬರ ಸಂಘದ ನಿರ್ದೇಶಕ ಮಹಾದೇವಪ್ಪ ಮಿರ್ಜಾಪುರು, ಕನಕ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಬಸಪ್ಪ ಹ್ಯಾಟಿ, ಮಹಿಳಾ ಜಿಲ್ಲಾಧ್ಯಕ್ಷೆ ಶ್ರೀಮತಿ ನಾಗರತ್ನ, ತಾಲೂಕು ಅಧ್ಯಕ್ಷ ಅಶೋಕ್ ಪಿ, ಮಹಿಳಾ ಘಟಕದ ತಾಲೂಕು ಅಧ್ಯಕ್ಷೆ ಶ್ರೀಮತಿ ಚಾಮುಂಡಿ ಸೇರಿದಂತೆ ಇತರರು ವೇದಿಕೆ ಮೇಲಿದ್ದರು. ಅಮರೇಗೌಡ ಪ್ರಾರ್ಥಿಸಿದರು. ವೆಂಕಟೇಶ ಜಾಲಿಬೆಂಚಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಭೀಮಣ್ಣ ಸ್ವಾಗತಿಸಿದರು. ಆರಂಭದಲ್ಲಿ ಬಸವರಾಜ್ ಹಾರೋಗೇರಿ ಅವರು ಭಂಡಾರದ ಹಾಡಿಗೆ ಮಾಡಿದ ನೃತ್ಯ ನಯನ ಮನೋಹರವಾಗಿತ್ತು. ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಇದಕ್ಕೂ ಮೊದಲು ಬೃಹತ್ ಮೆರವಣಿಗೆ ಆಯೋಜಿಸಲಾಗಿತ್ತು. ಈ ಮೆರವಣಿಗೆಯಲ್ಲಿ ವಿಧಾನ ಪರಿಷತ್ ಸದಸ್ಯ ಯತೀಂದ್ರ ಸಿದ್ದರಾಮಯ್ಯಗೆ ಬೃಹತ್ ಸೇಬು ಹಣ್ಣಿನ ಹಾರವನ್ನು ಹಾಕಿ ಭವ್ಯ ಸ್ವಾಗತ ಕೋರಲಾಯಿತು. ಕೃಷಿ ವಿಶ್ವವಿದ್ಯಾಲಯದಿಂದ ಆರಂಭವಾದ ಮೆರವಣಿಗೆಗೆ ಡೊಳ್ಳು ಕುಣಿತ ಮೆರುಗು ನೀಡಿತು. ಅಪಾರ ಸಂಖ್ಯೆಯಲ್ಲಿ ಅಭಿಮಾನಿಗಳು ಪಾಲ್ಗೊಂಡಿದ್ದರು.
ಅತಿಥಿಗಳು ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಬೇಕು. ಎಲ್ಲ ಅತಿಥಿಗಳನ್ನು ನಾವು.